ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So Bigg ಬಾಸ್ನ ಕೆಲವೊಂದು ಅಪ್ಡೇಟ್ನ ಬಗ್ಗೆ ಇದೀಗ ನೋಡುವ. ಆ್ಯಂಡ್ ಇನ್ನು ಬಿಗ್ ಬಾಸ್ನ ಕಡೆಯಿಂದ ಒಂದು ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಆ ಒಂದು ಪ್ರೋಮೋ ವಿಡಿಯೋನು ಕೂಡ ನೋಡ್ಕೊಬರುವ. ಸೊ ಮೊದಲೇದಾಗಿ ವಿಡಿಯೋನ ಲೈಕ್ ಮಾಡಿರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಓಕೆ, ಇವಾಗ ಮೊದಲೇದಾಗಿ ಪ್ರೋಮೋವನ್ನು ಕೂಡ ನೋಡ್ಕೊಬರುವ.
ಇದು ತಮ್ಮನ್ನು ತಾವು ನಡುವಾರದ ಎಲಿಮಿನೇಷನ್ನಿಂದ ಉಳಿಸಿಕೊಳ್ಳಲು
ತಮ್ಮನ್ನು ತಾವು ಮಿಡ್ ವೀಕ್ ಎಲಿಮಿನೇಷನಿಂದ ಸೊ ಸೇವ್ ಆಗಲಿಕ್ಕೆ ಒಂದು ಟಾಸ್ಕನ್ನು, ಅಂದರೆ ಟೋಟಲ್ ಇವಾಗ ಆಲ್ಮೋಸ್ಟ್ 3 ಟಾಸ್ಕ್ ಆಗಿದೆಯಲ್ಲ, ಸೊ ಅದೇ ಕಂಟಿನ್ಯೂ ಆಗ್ತಾ ಇದೆ. ಅಟ್ the end ಬಂದಿದೆ. ಓಕೆನಾ, ಈಗ
ಇರುವ ಕೊನೆಯ ಟಾಸ್ಕ್.
ಅದೇನಾದ್ರೂ ಆಗ್ಲಿ ಕಾಂಪಿಟೇಟ್ ಮಾಡೋ ಅನ್ನೋ
ಜಿದ್ದಾಜಿದ್ದಿ ಇರಲಿ, ಹೊಡೆದಾಡ್ಸ್ಕೊಳ್ಳೋಣ.
ಅವ್ರ ಪ್ರಯತ್ನ ಅವ್ರು ಪಡಲಿ, ನನ್ನ ಪ್ರಯತ್ನ ನಾನು ಪಡ್ತೀನಿ.
ಸೊ ಆಲ್ಮೋಸ್ಟ್ ಎಲ್ಲ ಆಡ್ತಾ ಇದ್ದಾರೆ. ಆ್ಯಂಡ್ ಮಂಜು ಇವಾಗ ಇಂಡಿವಿಜುವಲ್ ಗೇಮ್ ಪ್ಲೇ ಬರ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ, ಗೌತಮಿನ ಬಿಟ್ಬಿಟ್ಟು. ಓಕೆನಾ,
ಟಾಪ್ ಆಫ್ the table ಇರ್ತೀನಿ, ತೋರಿಸ್ತೀವಿ, ಆಡಿ ತೋರಿಸ್ತೀವಿ.
ವಾರದ ಟಾಸ್ಕ್ ಅಂತ್ಯದಲ್ಲಿ ಗೆದ್ದು ನಡುವಾರದ ಎಲಿಮಿನೇಷನ್ನಿಂದ ಪಾರಾದವರು.
I think promo ನೋಡ್ತಾ ಇದ್ದರೆ ಸೊ ಧನ್ರಾಜ್ ಈ ಒಂದು ಟಾಸ್ಕನ್ನು ಕಂಪ್ಲೀಟ್ ಮಾಡಿರ್ಬೋದು ಅಂತ ನನಗೆ ಅನಿಸ್ತಾ ಉಂಟು, ಬಟ್ ಗೊತ್ತಿಲ್ಲ, ನೋಡುವ. ಓಕೆನಾ, ಸೊ ಈ ರೀತಿಯ ಒಂದು ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಆ್ಯಂಡ್ ಇದರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಎಂಬುದನ್ನು ಸೊ ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೇ ಕಾಮೆಂಟ್ ಮಾಡಿರಿ. ಇನ್ನು ವೋಟಿಂಗ್ನಲ್ಲಿ ಈ ವಾರ ಬಂದ್ಬಿಟ್ಟು ಟೋಟಲ್ ಆಗಿ 7 ಜನ ಕಂಟೆಸ್ಟೆಂಟ್ಗಳು ಇದೀಗ ನಾಮಿನೇಟ್ ಆಗಿರ್ತಾರೆ. ಸೊ ಗೌತಮಿ, ಧನ್ರಾಜ್, ಭವ್ಯ ಗೌಡ, ಉಗ್ರಂ ಮಂಜು, ರಜತ್, ತ್ರಿವಿಕ್ರಮ್ ಹಾಗೂ ಮೋಕ್ಷಿತಾ ಪೈ. ಸೊ ಇವರಿಗೆ ನೀವು ಸೇವ್ ಮಾಡಬೇಕು ಅಂತಂದರೆ ಜಿಯೋ ಸಿನಿಮಾ ಅಪ್ಲಿಕೇಶನ್ಗೆ ಹೋಗ್ಬಿಟ್ಟು ವೋಟನ್ನು ಮಾಡ್ಬೋದು. ಆ್ಯಂಡ್ ಅದರ ಜೊತೆಗೆ ಒಂದು ವೆಬ್ಸೈಟು ಕೂಡ ಇದೆ. ಆ ಒಂದು ವೆಬ್ಸೈಟ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದರ ಮೇಲೆ ಕ್ಲಿಕ್ಕನ್ನು ಮಾಡಿದರೆ ನೀವು ಇಲ್ಲಿ ವೋಟನ್ನು ಮಾಡ್ಬೋದು. ಆ ಒಂದು ರಿಸಲ್ಟನ್ನು ಇದೀಗ ನೋಡ್ತಾ ಹೋದರೆ ಸೊ ಟಾಪಲ್ಲಿ ಯಾರಿದ್ದಾರೆ, ಬಾಟಮ್ನಲ್ಲಿ ಯಾರು ಇದ್ದಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ ಸೊ ಮೊದಲೇ ಪ್ಲೇಸಲ್ಲಿ ಗೌತಮಿ ಜಾಧವ್ ಅವರಿದ್ದಾರೆ, ಅದಾಗಿದ್ದ ನಂತರ ಧನ್ರಾಜು ಆ್ಯಂಡ್ ತ್ರಿವಿಕ್ರಮ್ ಇದ್ದಾರೆ, ಅದಾಗಿದ್ದ ನಂತರ ರಜತ್ ಇದ್ದಾರೆ, ಮತ್ತು ಮೋಕ್ಷಿತಾ ಪೈ ಇದ್ದಾರೆ. ಆ್ಯಂಡ್ ಇನ್ನು ಬಾಟಮ್ 2ನಲ್ಲಿರುವಂತಹ ಕಂಟೆಸ್ಟೆಂಟ್ ಬಂದುಬಿಟ್ಟು ಭವ್ಯ ಗೌಡ ಹಾಗೂ ಉಗ್ರಂ ಮಂಜು. ಸೊ ಇವರುಗಳಿಗೆ ಕಡಿಮೆ ಓಟ್ಗಳು ಇದೀಗ ಬಂದಿದೆ. ಸೊ ಕಂಪೇರ್ ಮಾಡ್ತಾ ಹೋದರೆ, ಬಟ್ ಜಿಯೋ ಸಿನಿಮಾ ಅಪ್ಲಿಕೇಶನಲ್ಲಿ ಸೊ ಬೇರೆ ಥರನೂ ಕೂಡ ಇರ್ಬೋದು. ಆ್ಯಂಡ್ ಈ ಒಂದು ವೋಟಿಂಗ್ ಪೋಲನ್ನು ನೋಡ್ತಾ ಹೋದರೆ ಇಲ್ಲಿ ಭವ್ಯ ಗೌಡ ಹಾಗೂ ಉಗ್ರಂ ಮಂಜುರವರು ಬಾಟಮ್ನಲ್ಲಿದ್ದಾರೆ. ಸೊ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ಲಿ ಇರುತ್ತೆ. ಸೊ ಅದರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ನೀವು ಇಲ್ಲಿ ವೋಟನ್ನು ಮಾಡೋ ಮೂಲಕ ಸೊ ರಿಸಲ್ಟನ್ನು ಕೂಡ ಚೆಕ್ ಮಾಡ್ಕೊಳ್ಬೋದು. ಆ್ಯಂಡ್ ನಿಮ್ಮೊಂದು ನೆಚ್ಚಿನ ಕಂಟೆಸ್ಟೆಂಟ್ ಏನಾದ್ರು ಬಾಟಮ್ನಲ್ಲಿ ಇದ್ದರೆ ಸೊ ಅವರಿಗೆ ನೀವು ಕಂಟಿನ್ಯೂಸ್ಲಿ ವೋಟ್ ಮಾಡಿದ್ರೆ ಸೊ ಅವರೂ ಕೂಡ ಇಲ್ಲಿ ಟಾಪಲ್ಲಿ ಹೋಗ್ತಾರೆ. ಆ್ಯಂಡ್ ಇನ್ನು ಹಿಂದಿನ ವಾರದ ಎಲ್ಲ ಒಂದು ವೋಟಿಂಗ್ ರಿಸಲ್ಟನ್ನು ಚೆಕ್ ಮಾಡ್ತಾ ಹೋದರೆ ಸೊ ಕಡಿಮೆ ವೋಟು ಯಾರಿಗೆ ಬಂದಿರುತ್ತೆ ಅವರೇ ಬಿಗ್ ಬಾಸ್ನ ಮನೆಯಿಂದ ಎಲಿಮಿನೇಟ್ ಆಗಿರುವಂಥ ಒಂದು ಕಂಟೆಸ್ಟೆಂಟ್. ಆ್ಯಂಡ್ ಇದ್ರ ಬಗ್ಗೆ ನಿಮಗೆ ಏನಾದ್ರು ಡೌಟ್ ಇತ್ತು ಅಂತಂದರೆ ಸೊ ಒಂದು ಆರ್ಟಿಕಲನ್ನು ನೀವು ಕರೆಕ್ಟಾಗಿ ಓದ್ಕೊಳ್ಬೋದು. ಆ್ಯಂಡ್ ಇದರಲ್ಲಿ ನಿಮಗೆ ಒಂದು ಡಿಸ್ಕ್ಲೇಮರ್ನು ಕೂಡ ಕೊಟ್ಟಿದ್ದೀನಿ. So Jio cinema application Bigg ಬಾಸ್ನಲ್ಲಿರುವಂತಹ ಒಂದು ವೋಟಿಂಗ್ ಪೋಲ್ನ ಅಪ್ಲಿಕೇಶನ್ಗೆ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ ಅಂತ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಟ್ರೆಂಡಿಂಗ್ ನಡೀತಾ ಇದೆ ಅಂತ ಈ ಒಂದು ವೆಬ್ಸೈಟ್ನ ಮೂಲಕ ಗೊತ್ತಾಗುತ್ತೆ. ಸೊ ನೋಡಿದ್ರಲ್ಲ, ಇವಾಗ ಗೌತಮಿ, ಧನರಾಜು, ತ್ರಿವಿಕ್ರಮ್ ಅವರು ಟಾಪ್ನಲ್ಲಿ ಇದ್ದಾರೆ. ಇನ್ನು ಬಾಟಮ್ನಲ್ಲಿ ಬಾಕಿ ಕಂಟೆಸ್ಟೆಂಟ್ ಎಲ್ಲರೂ ಕೂಡ ಇದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಮೊಂದು ಅನಿಸಿಕೆ ಏನು ಹಾಗೂ ನಿಮ್ಮೊಂದು ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಆ್ಯಂಡ್ ಇನ್ನು ಮಿಡ್ ವೀಕ್ ಎಲಿಮಿನೇಷನಲ್ಲಿ ಯಾವ ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗ್ತಾರೆ ಎಂಬುದನ್ನು ಕೂಡ ನೀವು ಕಾಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.